ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಈಗ ನಾನು ಭಾಗ್ಯಲಕ್ಷ್ಮಿ ಸೆಟ್ಟಿಗೆ ಹೋಗ್ತಾ ಇದ್ದೀನಿ. ಯೂಶ್ವಲಿ ಸ್ವಲ್ಪ ಹತ್ತತ್ರ ಇರುತ್ತೆ ಲೊಕೇಶನ್ಸು, ಬಟ್ ಇವತ್ತು ಯಲಹಂಕದಲ್ಲಿ.
Please fasten your seat belt.
Okay ಅಕ್ಕ. ಆ್ಯಕ್ಚುಲಿ ಇವಾಗ ನಾನು ಮಾಡ್ತಿರೋ ವಿಡಿಯೋ ಟೆಲಿಕ್ಯಾಸ್ಟ್ ಆಗಿರುತ್ತೆ. ನಮ್ಮ ಅಪ್ಪ ಯಾರು, ನಮ್ಮ ಅಣ್ಣ ಯಾರು, ನನ್ನ ಫ್ಯಾಮಿಲಿ, ಇದೆಲ್ಲ ನಿಮಗೆ, ಯಾಕೆಂದರೆ ಕಿಶನ್ ಫ್ಯಾಮಿಲಿ ಏನಿದೆ ಅದನ್ನೆಲ್ಲ ನಿಮಗೆ ಎಸ್ಟಾಬ್ಲಿಷ್ ಮಾಡಾಗಿದೆ ಈಗ. ಇವತ್ತು ಆ್ಯಕ್ಚುಲಿ ಸರ್ಪ್ರೈಸಿಂಗ್ಲಿ ಮುಖ್ಯಮಂತ್ರಿ ಚಂದ್ರು ಸರು ಮತ್ತು ಹರೀಶ್ ರಾಜ್ ಅವರು ಇವತ್ತು ನಮ್ಮ ಸೆಟ್ಟಿಗೆ ಜಾಯಿನ್ ಆಗ್ತಾ ಇದ್ದಾರೆ. ಓಕೆ, ಇವಾಗ ಮೆಜೆಸ್ಟಿಕ್ ಹತ್ರ ಇದ್ದೀವಿ. ಅಗ್ನಿಸಾಕ್ಷಿ ಮುಗಿದ ಮೇಲೆ ನಾವು ತುಂಬ ರೇರ್ ಮೀಟ್ ಮಾಡ್ತಾಯಿದ್ದಿದ್ದು. ಚಂದ್ರು ಸರ್ ಜೊತೆ ನಾನು ಕಾಂಟ್ಯಾಕ್ಟಲ್ಲಿದ್ದೆ, ಎಲ್ಲರ ಜೊತೆನೂ ಕಾಂಟ್ಯಾಕ್ಟಲ್ಲಿದ್ದೆ, ಬಟ್ ಮೀಟ್ ಮಾಡ್ತಿರೋ ಸ್ವಲ್ಪ ಕಡಿಮೆ ಆಗಿ ಆಗಿತ್ತು. ಯಾಕಂದರೆ ಕೋವಿಡ್ ಬಂತು, ಆಮೇಲೆ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆದರು. ಈ ಥರದಲ್ಲಿ ಆಗ್ತಾ ಆಗ್ತಾ ನಾವುಗಳು ಮೀಟಿಂಗ್ ಮಾಡೋದೇ ಕಮ್ಮಿ ಮಾಡಿದ್ವಿ. ಅದಾದಮೇಲೆ ಮತ್ತೆ ಒಂದೇ ಪ್ರಾಜೆಕ್ಟಲ್ಲಿ ಕಾಣಿಸ್ಕೊಳ್ಳೋಕ್ಕೆ ಸಾಧ್ಯ ಆಗಿಲ್ಲ, because ಅದೆಲ್ಲ ಚಾನಲ್ ಅವರ ಒಂದು ಕೈನಲ್ಲಿರುತ್ತೆ. ನಮ್ಮನ್ನು ಕ್ಯಾಶ್ ಮಾಡೋದ್ರಿಂದ ಹಿಡಿದು ಏನೇ ಇದ್ರೂ ಚಾನಲ್ ಅವ್ರದ್ದೇ ಇರುತ್ತೆ. ತುಂಬ ಜನಕ್ಕೆ ಅದು ಗೊತ್ತಿಲ್ಲ ವಿಚಾರ. ಸೊ ಈ ಥರದ್ರಲ್ಲಿದ್ದಾಗ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆದಾಗ ಮತ್ತೆ ಮತ್ತೆ ನಾವು ಕೆಲಸ ಮಾಡೋಕ್ಕಾಗಿಲ್ಲ. ಬಟ್ ಭಾಗ್ಯಲಕ್ಷ್ಮಿ ನನಗೆ ಅವಕಾಶ ಬಂದಾಗ ತುಂಬ ಖುಷಿಯಾಗಿ ನಾನು ಒಪ್ಕೊಂಡೆ. ಯಾಕಂದರೆ ಒಳ್ಳೆ ಪಾತ್ರ, ಪಾಸಿಟಿವ್ ಪಾತ್ರ. ಯಾಕಂದರೆ ನಾನು ವೇರಿಯಸ್ ಚಾನಲಲ್ಲಿ ವೇರಿಯಸ್ ಪಾತ್ರಗಳನ್ನು ಮಾಡ್ತಾಯಿದ್ದೆ. ಶ್ರೀಗೌರಿ ನನಗೆ ಅಲ್ಲಿ ಕೊಟ್ಟಂಥ ಶರಣನ್ ಪಾತ್ರ, ಶರಣ್ ಹೆಗಡೆ ಪಾತ್ರ ತುಂಬ ಅಂದರೆ ತುಂಬ ಅದ್ಭುತವಾದಂಥ ರೆಸ್ಪಾನ್ಸ್ ಪಡ್ಕೋತು ಜನರಿಂದ. ತುಂಬ ಜನ ಇಷ್ಟಪಟ್ಟರು. ಅದೊಂಥರ ಕಾಮಿಡಿ ಕಾಮಿಡಿ ವಿಲನ್ ಪಾತ್ರ. ಒಂದು ಮಾತು ಹೇಳ್ಬೋದಿತ್ತಲ್ಲ ಅಪ್ಪು ನನಗೆ, ನಮ್ಮ ಮನೇಲಿ ಚಪ್ಪಲಿ ಕಾಯೋ ಕೆಲಸ ಕೊಡ್ತಿದ್ದೆ.
ಭಿಕ್ಷೆ ಬೇಡಾದ್ರೂ ತಿಂತೀನಿ, ಆದ್ರೆ ನಿನ್ ಮನೆಗ್ ಜೀತಕ್ ಬರಲ್ಲ.
ನಿಯತ್ತಿನ ಬಗ್ಗೆ ಮಾತಾಡೋ ಈ ನಾಯಿ ತುಂಬ ಮಜಾ ಇತ್ತು. ನಾನು ನನ್ನ ಎಲ್ಲ ಒಂದು ಆ್ಯಕ್ಟಿಂಗ್ ಟ್ಯಾಲೆಂಟ್ನ ನಾನು ಅಲ್ಲಿ ತೋರ್ಸೋಕ್ಕೆ ನಂಗೆ ತುಂಬ ಫ್ರೀಡಮ್ ಕೊಟ್ಟಿದ್ದರು. ನಾನು ಅದನ್ನು ಮಾಡಿದ್ದೀನಿ. ಅದು ಎಲ್ರಿಗೂ ಇಷ್ಟ ಆಗಿದೆ. ಸಿಕ್ಕದವ್ರೆಲ್ಲರೂ ಹೇಳ್ತಾರೆ ನನಗೆ. ಪ್ರಾಬಬ್ಲಿ ನಾನೊಬ್ಬ ಕಲಾವಿದ, ನಾನೊಬ್ಬ ಆ್ಯಕ್ಟರ್ ಅಂತ ಗುರುತಿಸಿದ್ದು ಆ್ಯಕ್ಚುಲಿ ಶ್ರೀಗೌರಿ ಸೀರಿಯಲಿಂದ. Thanks to Shrigauri team and Colors Kannada.
ಫೈನಲಿ ಮನೆಗೆ ರೀಚ್ ಆಗಿದ್ದೀನಿ. ಇದು ನಮ್ಮ ಶೂಟಿಂಗ್ ಮನೆ, ಕಿಶನ್ ಮನೆ, ಕಾಮತ್ ಮನೆ. ನೀವೇನು ನೋಡ್ತಾ ಇದ್ದೀರಾ ಅದು. ಇದು ಸ್ವಲ್ಪ ಕಿರ್ಚಾಟ ಅರ್ಚಾಟಗಳಿರ್ತವೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಬಂದು ಆ್ಯಕ್ಚುಲಿ ಯಲಹಂಕದಿಂದ ತುಂಬ ಒಳಗಡೆ ಇರೋದು, ತುಂಬ ಸಖತ್ತಾಗಿದೆ. ಶೂಟಿಂಗ್ ನಡೀತಿದೆ. ಈಗ ಡೈರೆಕ್ಟಾಗಿ ನಾವು ಮೇಕಪ್ ರೂಮಿಗೆ ಹೋಗ್ತೀವಿ. ಹಲೋ, ಹಾಂ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಯಾರು ಕೂತಿದ್ದಾರೆ ನೋಡಿ. ನಿಮ್ಗೇನಾದರೂ ಲವ್ ಫೇಲ್ಯೂರ್ ಆಗಿದೆಯಾ? ಹಾಂ, ನಿಮ್ಗೇನಾದರೂ ನಿಮ್ಗೆ ನಿಮ್ಗೇನಾದರೂ ಲೈಫ್ ಬಗ್ಗೆ ಮೋಟಿವೇಶನ್ ಬೇಕಾ?
ಚಪ್ಪಲಿ ಯಾಕೋ ಹಿಡ್ಕೊಂಡೆ. Please consult me.
ಹಾಂ,
ನಾನು ಹೊಸ ಆಶ್ರಮ ಓಪನ್ ಮಾಡೋಣ ಅಂತಿದ್ದೀನಿ, ಸುಕೃತಾನಂದಮಯಿ ಆಶ್ರಮ. ಯಾರಿಗಾದ್ರೂ ಜಾಯ್ನ್ ಆಗಬೇಕು ಅಂತಂದರೆ ಖಂಡಿತ ಬಂದು.
ನಾನು ಜಾಯ್ನ್ ಆಗ್ತೀನಿ, ಬಟ್ ಆ್ಯಸ್ ಅ ಕ್ಯಾಶಿಯರ್.
ಆ, ಆ, ಅದೇ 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 ನಮ್ಮದು ಪೇಂಟ್ ಪೇಂಟಿಂಗ್ ಸೆಷನ್.
ನೋಡಿ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ
ತುಂಬ ಇದೆ ಸರ್. ಹೇಳ್ಬಾರ್ದು ರಹಸ್ಯಗಳನ್ನೇ ಅವಲ ರಹಸ್ಯ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ.
ತುಂಬ
ಕ್ಯೂರಿಯಸ್.
ಅಲ್ವಾ? ಕೆಲವೊಂದು ಕೆದಕ್ಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ.
ಗಂಡು ಮಕ್ಕಳು ಸೇರ್ಕೊಂಬಿಟ್ಟು ಏನೋಪ್ಪ ಸುಮ್ಮನೆ ಒಂದು ಬಡಪಾಯಿ ಹೆಣ್ಮಗು ಮೇಲೆ.
ಹಾಂ, ಮಾತಾಡ್ತಾನೆ ಇರ್ತಾರೆ, ಮೈಕ್ ಸಿಕ್ಕಿಲ್ಲ. ಇವ್ರು ನೋಡಿ, ನಮ್ಮ ಶಿವಾಜಿ, ನಮ್ಮ ಸೆಟ್ಟಿನ ಶಿವಾಜಿ ಇವರು.
ಕಟ್ಟಪ್ಪ.
ಇದು ಈ ಮನೆಯ ಇಂಟೀರಿಯರ್. ಒಂಥರ ಹೋಮ್ ಟೂರ್ ಇದ್ದಂಗೆ ಮಾಡ್ತೀನಿ ನೋಡಿ. ಶೂಟಿಂಗ್ ಸ್ಟಾರ್ಟ್ ಆಗಿದೆ, ಸ್ವಲ್ಪ ಎಕ್ಸ್ಟೀರಿಯರ್ ಏನೋ ಮಾಡ್ತಿದ್ದಾರೆ ನೋಡಿ. ಹೆಂಗೆ ಆರಾಮಾಗಿ ಮಾತಾಡ್ಕೊಂಡು ಕೂತವ್ರೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇದು ಶೂಟಿಂಗ್ ಮನೆ. ಇದು ಇಲ್ಲಿ ಇದೊಂದು ಶೂಟಿಂಗ್ ಮನೆ ಆದರೆ ಆ ಕಡೆ ಕಾಣ್ತಿರೋದು ಕೂಡ ಶೂಟಿಂಗ್ ಮನೆನೇ. ಪ್ರಾಬಬ್ಲಿ ಇಲ್ಲಿಂದ ಗೊತ್ತಾಗಲ್ಲ ಅನ್ಕೋತೀನಿ ನಾನು, ಬಟ್ ಭಾರಿ ಚೆನ್ನಾಗಿದೆ. ಅದಾದಮೇಲೆ ಆ ಕಡೆನೂ ಕಾಣಿಸುತ್ತೆ, ಅಲ್ಲೊಂದಿದೆ. ಈ ಕ್ಯಾಮ್ರಾದಲ್ಲೇ ನಾವು ಶೂಟ್ ಮಾಡೋದು. ಸೋನಿ ಎಫ್ ಎಕ್ಸ್ ಸಿಕ್ಸ್. ಯಾರು ಫೋಕಸ್ ಪುಲ್ಲರ್ಸ್ ಎಲ್ಲ ಒಂದೇ ದೋಣಿ ಕಳ್ರಿ ಇವರು ಅಲ್ವಾ?
ಇದು ನೋಡಿ, ಸ್ಪೇಷಿಯಸ್ ಬೆಡ್ರೂಮ್. ಆ್ಯಕ್ಚುಲಿ ಈ ಥರ ಮನೆಗಳಿಗೆ ತುಂಬ ರೆಂಟ್ ಇರುತ್ತೆ. ಸೀರಿಯಲ್ಗೆ ಒಂದು ರೇಟು, ಸಿನಿಮಾಗೆ ಒಂದು ರೇಟ್ ಇರುತ್ತೆ. ಎಲ್ಲ ವ್ಯೂ ನಾನು ಫಸ್ಟ್ ಟೈಮ್ ಬಂದಿದ್ದು, ನನಗೂ ಸಖತ್ ಇಂಪ್ರೆಸ್ ಆಯಿತು. ಮೇಲ್ಗಡೆನೂ ಇದೆ, ಆಮೇಲೆ ತೋರಿಸ್ತೀನಿ. ಇದು ಎಕ್ಸ್ಟೀರಿಯರ್ ವ್ಯೂ. ಯಾ ಹಾಂ ಫಸ್ಟು ನಾವು ಬೆಳಗ್ಗೆ ಬಂದ ತಕ್ಷಣ ಬಟ್ಟೆನ ಐರನಿಗೆ ಕೊಟ್ಟು ಮೇಕಪ್ಪಿಗೆ ಕೂತ್ಕೊಂಡು ರೆಡಿ ಆಗಿಬಿಟ್ರೆ ಅಲ್ಲಿಂದ ನಮ್ಮ shooting.
Hi, good morning.
Hello mask lady, what is this?
ನಿನ್ ಟಿ ಶರ್ಟ್ ಮ್ಯಾಚಿಂಗ್ ಮಾಸ್ಕ್ ಹಾಕೊಂಡು ಬಂದಿದ್ದೀನಿ.
ಕೋಲ್ಡಾ? ಕೋಲ್ಡಾ?
ಹೌದು, ಬಟ್ ತುಂಬಾ ಹುಷಾರಾಗಿದೆ because
ಇವ್ರು ಯಾರು ಗೊತ್ತಾಯ್ತಾ?
ಯಾರು?
ನಮ್ಮ ಸೀರಿಯಲಲ್ಲಿ ಅಕ್ಕನ ಕ್ಯಾರೆಕ್ಟರ್ ಮಾಡ್ತಾರೆ, ಮಹಿತಾ ಅಂತ ಕ್ಯಾರೆಕ್ಟರ್ ಹೆಸರು. ಇವ್ರ ನಿಜವಾದ ಹೆಸರು ಸಿಮ್ರನ್.
ಯಾ
ಸೊ ಸಿಮ್ರನ್ನು ನಾನು ಟಿ ವಿಲಿ ಒಂದು ಸೀರಿಯಲ್ ನೋಡಿದ್ದೆ, ಪ್ರಾಬಬ್ಲಿ ಒಲವಿನ ನಿಲ್ದಾಣ ಅಂತ ಅನಿಸುತ್ತೆ.
thank you remembering for remembering.
ಆಮೇಲೆ ನಾನು ಸೀರಿಯಲ್ ತುಂಬ ಕಡಿಮೆ ನೋಡೋದು, ಬಟ್ ನೋಡಿದಾಗ ನಿಮ್ಮ ಫೇಸ್ ನಂಗೆ ಜ್ಞಾಪಕ ಇತ್ತು. ಸೊ ಇವತ್ತೇ, ಅಂದರೆ ಇವತ್ತಲ್ಲ, I mean ಈ ಪ್ರಾಜೆಕ್ಟಿಂದ ನಾವು ಒಟ್ಟಿಗೆ ವರ್ಕ್ ಮಾಡ್ತಾ ಇದ್ದೀವಿ.
Okay,
so ಹೇಗನ್ನಿಸ್ತಿದೆ ನಿಮಗೆ ಈ ಸೀರಿಯಲಲ್ಲಿ ವರ್ಕ್ ಮಾಡ್ತಿರೋದು, ನಮ್ಮಂಥ ದೊಡ್ಡ ಆರ್ಟಿಸ್ಟ್ಗಳ ಜೊತೆ?
ಒಂದು ಕ್ಯೂಟ್ ತಮ್ಮ, ಒಂದು ವಿಲನ್ ತಂಗಿ, ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ.
ಹ್ಞೂ ಹ್ಞೂ
ಹೊಸ ಫ್ಯಾಮಿಲಿ. I am feeling very blessed to work with you all.
ಅಲ್ವಾ?
ಹೌದು
ಸೊ ಮಜಾ ಮಾಡಿಕೊಂಡು ಮಾಡ್ತಾಯಿದ್ದೀವಿ.
ಹೌದು,
ಸೊ ನಿಮಗೆ ಈಗ ಟೆಲಿಕಾಸ್ಟ್ ಆಯ್ತಲ್ವಾ, ಹೇಗಿದೆ ನಿಮ್ಗೆ ರಿಯಾಕ್ಷನ್ಸು?
ಜನ ತುಂಬಾ ಇಷ್ಟಪಡ್ತಿದ್ದಾರೆ.
ಪಕ್ಕದ ಮನೆಯವ್ರಿಗೆ ಕೇಳ್ತಿದಾರಂತೆ.
ನಾನು ಪಕ್ಕದ ಮನೆಯವ್ರೆಲ್ಲರಿಗೂ ಗೊತ್ತಾಯ್ತು, ಓ ಇವ್ರು ನಮ್ ನೇಬರಾ.
ನೈಸ್, ಹಾಗೆ ಅದು.
Okay, carry on.
ಈ ಥರ ರೊಟೀನ್ಗಳನ್ನು ನಾವು ಮುಗಿಸ್ಕೊಂಡಾದಮೇಲೆ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಸೀನ್ಗೆ ಹೋದರೆ ಹಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಬ್ರೇಕ್ ಸಿಗ್ತಾ ಹೋಗುತ್ತೆ. ಸೊ ಮೇಕಪ್ನ ಮುಗಿಸ್ಕೊಂಡು ಆಮೇಲೆ ಮತ್ತೆ ವ್ಲಾಗ್ನ ಮುಂದುವರ್ಸೋಣ. ಸೊ ರೆಡಿ ಆಯಿತು. ಏನೋ ಡಿಫ್ರೆನ್ಸ್ ಕಾಣಿಸ್ತಿದೆಯಾ? ಇದು ನಮ್ಮ ತಿಂಡಿ ಊಟದ ಒಂದು dining hall, open dining hall. Okay, ತಿಂಡಿ ತಿನ್ನಬೇಕು. ತಿಂಡಿ ತಿಂದಾದಮೇಲೆ ವ್ಲಾಗ್ ಮುಂದುವರಿಸ್ತೀನಿ. So stay tune. ನಾನು ಆಗಲೇ ಹೇಳಿದ್ದೆ, ಒಂಥರ ಅಗ್ನಿಸಾಕ್ಷಿ ರೀಯೂನಿಯನ್ ಥರ ಆಗ್ತಿದೆ ಇದು ಅಂತ. ಸೊ ಈಗ ಇನ್ನೊಂದು ಸ್ಪೆಷಲ್ ಪರ್ಸನ್ನು, ಇಡೀ ಕರ್ನಾಟಕಕ್ಕೆ ಪರಿಚಯ, ಸಿ ಎಂ ಅವ್ರು ಯಾವತ್ತೂ ಅವರ ಪಾತ್ರನ ಅಥವಾ ಅವರ ಸ್ಥಾನನ ಬದಲು ಮಾಡೋದೇ ಇಲ್ಲ, ಯಾರ ಕೈಲೂ ಸಾಧ್ಯ ಇಲ್ಲ, ಯಾವ ಪಕ್ಷದವ್ರು ಬಂದರೂ ಸಾಧ್ಯ ಇಲ್ಲ. ನಮ್ಮ ವಿಶ್ವದ ಏಕೈಕ ಮುಖ್ಯಮಂತ್ರಿ ಅವರು ಯಾವತ್ತೂ ಮುಖ್ಯಮಂತ್ರಿನೇ ಅವರೇ. ಟ್ಯಾನ್ ಟ್ಯಾಡ್ಯಾನ್.
ಇಂಟ್ರೆಸ್ಟಿಂದ ಎನರ್ಜಿಯಿಂದ ರೆಡಿ ಆಗ್ತಾರೆ ಗೊತ್ತಾ? ನಾವೇ ಸೋಂಬೇರಿಗಳಂಗೆ ಆಗ್ ಆಡ್ತೀವಿ. ಅವ್ರು ಆಗ್ಲಿಂದ
ನಾವೇ ಅಲ್ಲ, ನೀನು.
ರಾಜೇಶ್ನು ಸೇರಿಸಿ ಹೇಳ್ತಿರೋದು, ಅವ್ರು ಆಗ್ಲಿಂದ ಅಷ್ಟು ನೀಟಾಗೆಲ್ಲ ರೆಡಿ ಮಾಡಿಕೊಂಡು ಲಿಪ್ ಬಾಮ್ ಹಾಕ್ಬೇಕು, ಅದು ಹಾಕ್ಬೇಕು, ಇದು ಹಾಕ್ಬೇಕು ಅಂತ. ನಾವು ಇದ್ದೀವಿ ವೇಸ್ಟ್ ಬಾಡಿಗಳು.
ಎಸ್, ಏ ಹೋಗಕ್ಕೆ ಎಲ್ಲೋದ್ರು ಬರ್ತಾಳೆ. ಚಂದ್ರು ಸರು ಈಗ ನಮ್ಮ ಭಾಗ್ಯಲಕ್ಷ್ಮಿಯಲ್ಲಿ ನಮ್ಮ ತಂದೆ ಕ್ಯಾರೆಕ್ಟ್ರು,
ನಮ್ಮ ತಂದೆ ಕ್ಯಾರೆಕ್ಟರ್,
ಕಾಮತ್ ಫ್ಯಾಮಿಲಿಯ ಹೆಡ್, ಕಾಮತ್ ವೆಂಚರ್ಸ್ನ ಹೆಡ್. ಇವಾಗ ಚಂದ್ರು ಸರ್ನ ನಾವು after a long time meet ಮಾಡಿರೋದು, ಆಲ್ಮೋಸ್ಟ್ ಸಿಕ್ಸ್ ಇಯರ್ಸ್ ಆಯಿತು ಅಂತ ಅನ್ಸುತ್ತೆ. ಬಟ್ ನಾನು ಅವಾಗ ಅವಾಗ ಕಾಲ್ ಮಾಡ್ತಾ ಇರ್ತೀನಿ, ನಾವು ಬೇರೆಯವ್ರ ಥರ ಸ್ವಾರ್ಥಿ ಅಲ್ಲ. ಸೊ ಹಾಗಾಗಿ ಚಂದ್ರು ಸರ್ನ ಇವಾಗ ಮಾತಾಡ್ಸೋಣ. Hi sir, ಹೇಗಿದ್ದೀರಾ?
hi. ನೋಡಿ ಹೆಂಗೆ ಇಬ್ರು ಜೊತೆ ಒಳಗಡೆ ಮಕ್ಕಳ ಮಕ್ಕಳ ಜೊತೆನಲ್ಲಿ
ಹೆಣ್ಮಕ್ಳು ಹೆಣ್ಮಕ್ಳು
ನಾ ನಾನು ಆವಾಗಲೇ ಹೇಳಿದೆ, ಸೊಸೆ ಹತ್ರ ಹೋದ್ಮೇಲೆ ಆಮೇಲೆ ಮಕ್ಳ ಹತ್ರ ಬರಲೇಬೇಕು ಅಂತ.
ನಿಂತಿದ್ದೀನಿ.
ಬಂದ್ರು ಕೊನೆಗೆ ಹತ್ರ
ಬಂದರು ಬಂದರು ಈಗ ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ.
ಹಾಂ,
ಹೇಗೆ ಅನಿಸ್ತಿದೆ ಸರ್ ಆಫ್ಟರ್ ಲಾಂಗ್ ಟೈಮ್ ನಮ್ಮನ್ನ ಮೀಟ್ ಮಾಡಿದ್ದು ನೀವು?
ನನ್ನ ಎಲ್ಲ ಕುಟುಂಬದವರು ಕೂಡ ಯಾವುದೇ ಕುಟುಂಬದಲ್ಲಿದ್ದರೂ ಕೂಡ ನನಗೆ ಒಂದೇ ಕೆಟಗರಿ, ಮಕ್ಕಳು ಇಲ್ದಿರ ಸೊಸೆದಿರು, ಇಲ್ದಿರ ಅಣ್ಣ ತಮ್ಮದಿರು, ಇಲ್ದಿರ ಅಕ್ಕ ತಂಗಿದಿರು, ಹೆಂಡ್ತಿದ್ದೀರು. ಅಂದರೆ ಹೆಂಡ್ತಿದ್ದೀರು ಅಂದರೆ ಇಲ್ಲಿ ಬಂದಾಗ ಒಬ್ಬಳು, ಇನ್ನೊಂದು ಕಡೆ ಹೋದಾಗ ಒಬ್ಬಳು ಅನ್ನೋ ಥರ
ಇಡ್ತಿದ್ದೀರು
ಹ್ಮ್
ಖುಷಿ ಆಗುತ್ತೆ, ಆನಂದ ಆಗುತ್ತೆ. ಎಲ್ಲ ಒಂದು ಕಡೆ ಈ ಪಾತ್ರ ಮಾಡ್ಬೇಕಾದ್ರೆ ನಿಜವಾಗ್ಲೂ ಪಾತ್ರ ಮಾಡೋಕ್ಕೆ ಖುಷಿ ಆಗುತ್ತೆ. ಇದು ಆರ್ಟಿಫಿಷಿಯಲ್ ಇರೋದಿಲ್ಲ, ಡ್ರಮ್ಯಾಟಿಕ್ ಆಗಿರ್ಬೇಕಾಗಿಲ್ಲ, ವೈಭವ ಆ್ಯಕ್ಟಿಂಗ್ ಮಾಡ್ಬೇಕಾದ ಅಗತ್ಯ ಇಲ್ಲ.
ಆಕ್ಟಿಂಗ್ ಮಾಡಲ್ಲ,
ನ್ಯಾಚುರಲ್ ನಾನು ಪಾತ್ರ ಮಾಡ್ಕೊಂಡು ಹೋದರೆ ಪಾಸಿಟಿವ್ ಬೇರೆ ಪಾತ್ರ ಇರೋದ್ರಿಂದ ತಿಣುಕಬೇಕಾಗಿಲ್ಲ.
ಕರೆಕ್ಟ್,
ಪಾಸಿಟಿವ್ ಅಲ್ಲದೆ ಇರೋ ಪಾತ್ರ ಮಾಡ್ಬೇಕಾದ್ರೆ ಎಕ್ಸ್ಟ್ರಾ ಮಾಡ್ಬೇಕಾಗುತ್ತೆ ಆ್ಯಕ್ಟಿಂಗ್, ಮೆಚ್ಚೋದಕ್ಕೆ ಜನಕ್ಕೆ ಅಥವಾ ಸಿಟ್ಟು ಬರ್ಸೋದಕ್ಕೆ.
ಹೌದು ಹೌದು. ಸೊ ಈಗ ಕಾಮತ್ ಫ್ಯಾಮಿಲಿಯ ಕರಿಮಣಿ ಮಾಲೀಕ ನೀವು
ಇವತ್ತು ನಾನು ಮೊದಲನೇ ಆಗ್ತಿದ್ದೀನಿ, ಏನು ಅನ್ನಿಸ್ತಿಲ್ಲ. ನನ್ನ ಕುಟುಂಬಕ್ಕೆ ಇನ್ನೊಂದು ಕಡೆ ಹೋಗಿದ್ದೀನಿ, ಮುಖಗಳು ಬೇರೆ ಬೇರೆ ಅಂತ ಅನ್ನಿಸ್ತಾ ಇದೆಯಾ ಹೊರತು ಭಾಳ ವ್ಯತ್ಯಾಸ. ಸುಕೃತ ನಾನು ಅಲ್ಲೂ ನೋಡಿದ್ದೆ, ಅದಕ್ಕೆ ಕೇಳ್ತಿದ್ದೆ, ಅಲ್ಲಮ್ಮ ಇಷ್ಟು ಒಳ್ಳೆ ಹುಡುಗಿ ಎಲ್ಲ ಕಡೆ ವಿಲನ್ ಮಾಡ್ತೀಯ ಯಾಕೆ ಅಂತ ಅಂದ್ಬಿಟ್ಟು.
ಗೊತ್ತಾಯ್ತಾ?
ಸರ್ ನಿಜವಾದ ಕ್ಯಾರೆಕ್ಟರ್ ಅಲ್ಲ ಸರ್.
ದೊಡ್ಡ ಸತ್ಯ ಹೇಳ್ತಿದ್ದಾರೆ.
ಅವಳ ಒರಿಜಿನಲ್ ಕ್ಯಾರೆಕ್ಟರ್ ನಿಮ್ಮಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು, ಬಟ್ ಮೂಲತಃ ಒಳ್ಳೆಯವಳು.
ಎಸ್, ಒಳ್ಳೆಯವಳು, ಮೂಲತಃ ಒಳ್ಳೆಯವಳು.
Thanks ಅಪ್ಪ, thanks ಅಪ್ಪ.
ಅದೇ ಕೆಟ್ಟವರು ಒಂದು ಒಳ್ಳೆ ಗುಣ ಇರುತ್ತೆ ಅಂತ ಹೇಳ್ತಾರಲ್ಲ ಸರ್, ಹಂಗೆ.
ಏ ಮುಚ್ಚ ಇಲ್ಲ, ಕಂಟಿನ್ಯೂಟಿ ನೋಡ್ದ,
ಈಗ
ಹಾಂ ಹಾಂ ಇದ್ರಲ್ಲ ಅಮ್ಮ ಇರಲಿಲ್ಲ, ಬೇಕು ಅಂತಾನೆ ಏನೋ ಮಾಡ್ತಿದಾರ ಅಂತ
ಅದ್ರಲ್ಲೂ ಅಮ್ಮ ಇರ್ಲಿಲ್ಲ, ಇದ್ರಲ್ಲೂ ಪಾಪ ನಿಮ್ಗೆ ಹೆಂಡತಿನೇ ಕೊಡ್ತಿಲ್ಲ.
ಎಲ್ಲ ಸರ್ ನೆಮ್ಮದಿಯಿಂದ ಇರ್ಲಿ, ಇವಾಗ ವಯಸ್ಸಾಗಿದೆ, ನೆಮ್ಮದಿಯಿಂದ ಇರ್ಲಿ ಅಂತ.
ಅಲ್ಲ, ಮೊನ್ನೆ ಒಂದು ಯಾವುದೋ ಸೀರಿಯಲ್ ಮಾಡಿದೆ, ಅದರಲ್ಲೂ ಅಮ್ಮ ಇಲ್ಲ.
ಅದ್ರಲ್ಲೂ
ಅಮ್ಮ
ಇಲ್ಲ.
ಇವಾಗ ಹೆಂಡತಿ ದೋಷ ಇದೆ, ಅಮ್ಮ ದೋಷ
ಪದ್ಮಾಂಟಿ ಸಾರಿ, ಅದು ನಿಮಗೆ ಸಂಬಂಧಪಟ್ಟಿದ್ದಲ್ಲ.
ಅಪ್ಪ, ಅಂಜಲಿ ತುಂಬಾ ಒಳ್ಳೆ ಹುಡುಗಿ ಅದರಲ್ಲಿ, ಆಯ್ತಾ?
ಬಿಡಪ್ಪ.
ಇದ್ರಲ್ಲಿ ಫುಲ್ ನೆಗೆಟಿವ್. ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಹಾಂ, ಅದ ಈ ಹುಡುಗಿಗೆ ತಾಕತ್ತಿದೆ ಅಂತ ಆ ಥರ ವೆರೈಟೀಸ್ ಕೊಡ್ತಾ ಇದ್ದಾರೆ.
Compliment, compliment.
compliment Compliment actually ಅವ್ರೆಷ್ಟು ನೆಗೆಟಿವ್ ಕ್ಯಾರೆಕ್ಟರ್ಸ್ ಮಾಡಿದ್ದಾರೆ, ಅಂಡ್ ಅವ್ರು ಮಾಡಿರೋ ನೆಗೆಟಿವ್ ಕ್ಯಾರೆಕ್ಟರ್ಸ್
ಶಕ್ತಿ. ನಾನು ಐನೂರ ಮೂವತ್ತು ಪಿಕ್ಚರ್ನಲ್ಲಿ ಇನ್ನೂರು ಭಯಂಕರವಾಗಿ ಕಪಾಳು ಕೊಡೆಯೋ ಪಾತ್ರಗಳೇ ನಾನು ಮಾಡಿರೋವಂಥದ್ದು.
ವಾವ್,
ಇಮ್ಯಾಜಿನ್.
ಅದರಿಂದ ಬದಲಾವಣೆಯಾಗಿ ಒಳೋ ಪಾತ್ರಕ್ಕೆ ಹೋದೆ, ಅದರಿಂದ ಬದಲಾವಣೆಯಾಗಿ ಹಾಸ್ಯಕ್ಕೆ ಹೋದೆ, ಅದರಿಂದ ಬದಲಾವಣೆ ಫ್ಯಾಮಿಲಿ ಮ್ಯಾನ್ ಆಗಿಬಿಟ್ಟಿದ್ದೀನಿ ಈಗ ಹೆಚ್ಚು ಕಡಿಮೆ.
So ಅದಕ್ಕೆ ನಮ್ಮ ತಂದೆ ಪಾತ್ರ.
ಕರೆಕ್ಟ್.
ನಿಮ್ಮಲ್ಲೂ ಎಷ್ಟು ಪ್ರಾಬ್ಲಮ್ ಅದು ಹೇಳಂಗಿಲ್ಲ.
ಇಲ್ಲ ಸರ್, ಝೂಮ್ ಹಾಕಿ ಸರ್.
ಅಲ್ಲ, ಸಾಯಂಕಾಲ ರಾತ್ರಿ ಊಟ ಮಾಡಿ ಮಲಿಕೊಳ್ಳೋ ಟೈಮ್ನಲ್ಲೂ ಅದ್ಭುತವಾದ ಲಿಪ್ಸ್ಟಿಕ್ ಇರುತ್ತೆ, ಸೀರೆ ರೇಷ್ಮೆ ಸೀರೆ ಇರುತ್ತೆ, ಏನೂ ಆಗಿರೋದಿಲ್ಲ.
ಹೊಡಿತೀನಿ. ಅವ್ರ ಸೀರಿಯಲ್ ಬಗ್ಗೆ ಹೇಳ್ತಿರೋದ್ ಕಣೋ.
ದಿಂಬು ದಿಂಬ ಮೇಲೆ ಮಲಗೇ ಇರಲ್ಲ ನೀವು.
ಸರ್ ಒಂದ್ಸಲ ಇನ್ನೊಂದ್ಸಲ ರಿಪೀಟ್ ಹೇಳಿ ಸರ್ ಅದು.
ನೋಡಿ ಅಪ್ಪ ಅವನು.
ಅಲ್ಲ, ಅದಂತೂ ವಿಚಿತ್ರ. ಅದು ಜನನೂ ಮೆಚ್ಚಿಬಿಟ್ಟಿದಾರೋ ಏನು ಕತೆನೋ ಗೊತ್ತಿಲ್ಲ.
ಸಾಕು, ಅವರು ಸೀರಿಯಲ್ ಬಗ್ಗೆ ಹೇಳ್ತಿರೋದು ನಾನು.
ಪಾಪ ವಿಕೃತ ಸುಮ್ಮನೆ ಮನೇಲಿದ್ದಾಗ ಹಂಗೆ ಮಾಡಲ್ಲ.
ಮಗಳ ಬಗ್ಗೆ ಮಗಳ ಬಗ್ಗೆ
ಸರ್ ಸುಕೃತ ಅಲ್ಲ ಸರ್, ವಿಕೃತ ಅದು.
ಅದಕ್ಕಿಂತ ಹೆಚ್ಚು ನೀವೇ ಮನೆಗೆ ಹೋಗ್ತಿರಲ್ಲ,
ಮಗಳ ಮೇಲೆ ಪ್ರೀತಿ ಜಾಸ್ತಿ ಕಣೋ.
ಹೌದು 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 ಹೌದು.
ಹಾ.
ಅದು thanks
ಅದಕ್ಕಿಂತ ಬಹಳ ಮುಖ್ಯ ಇನ್ನು ಸುಮಾರು ದಿವಸ ಜೊತೆಲಿರ್ಬೇಕಲ್ಲಮ್ಮ.
Thank you sir.
thank you ಪಾ.
ಇನ್ನೊಂದು ನಿಮ್ಗೆ ತುಂಬಾ ಕಾಟ ಕೊಡೋದಿದೆ, ಕೊಡ್ತಾ ಇರ್ತೀವಿ. Thank you sir, thank you.
ಮಲಗಂಗಿಲ್ಲ ಈ ಥರದ ಕಾಸ್ಟ್ಯೂಮ್ ಕೊಟ್ಬಿಟ್ಟು, ಅದೇ ನೀವು ಹೇಳ್ದಂಗೆ ನಿಮ್ಮದು ಲಿಪ್ಸ್ಟಿಕ್ ಹಾಕೊಂಡು ಮಲ್ಕೊಂಡಂಗೆ.
ಅಣ್ಣನ ಕ್ಯಾರೆಕ್ಟರ್ ಒಬ್ಬರು ಸ್ಪೆಷಲ್ ಗೆಸ್ಟ್ ಮಾಡ್ತಿದ್ದಾರೆ ಅಂತ ಆಲ್ರೆಡಿ ಎಪಿಸೋಡ್ ಟೆಲಿಕಾಸ್ಟ್ ಆಗಿದೆ. ಅದು ಯಾರು ಅಂತ ಇಲ್ಲಿಂದ ನಿಮಗೆ ಹೇಳ್ತೀನಿ. ಮೇಕಿಂಗ್ ನಡೀತಾ ಇದೆ. ಸೊ ನಮ್ಮ ಟೀಮ್ ಇದು. ಸೊ ನಮ್ಮ ಅರುಣ್ ಸರು, ನೀವೇನು ಭಾಗ್ಯಲಕ್ಷ್ಮಿಲಿ ಕ್ಯಾಮ್ರಾ ವರ್ಕ್ ನೋಡ್ತಾ ಇದ್ದೀರಾ ಅವ್ರದ್ದೇ. ಆ್ಯಂಡ್ ಇದು ಅನಂತಣ್ಣ, ಏ ಕಾಣಿಸ್ಕೊಳ್ಳಿ. ಹಾಂ, ಇವರು ನಮ್ಮ Sumukh drone operator. Yes, already ನೋಡಿರ್ತೀರಾ ಪ್ರೋಮೋದಲ್ಲಿ, ಎಪಿಸೋಡಲ್ಲೂ. It's none other than Harish Raj ಅವರು.
Hi
Hi bro. Actually ನಾವು ಒಂದು project ಬ್ರೋನೇ ಅದಕ್ಕೆ ಹೇಳಿದ್ದು.
bro, correct actually brother bro.
ಸೊ ಆಕ್ಚುಲಿ ನಾವು ಸಿಗಂದೂರ್ ಚೌಡೇಶ್ವರಿ ಅನ್ನೋ ಒಂದು ಸಿನಿಮಾದಲ್ಲಿ ಒಟ್ಟಿಗೆ ಕಾಣಿಸ್ಕೊಂಡ್ರು ನಾವು ಒನ್ ಡೇ ಅಷ್ಟೇ ವರ್ಕ್ ಮಾಡಿರೋದು,
ಆ ನಮ್ ಕಾಂಬಿನೇಷನ್ ಸೀನ್ಸ್ ಜಾಸ್ತಿ ಇರ್ಲಿಲ್ಲ ಅವಾಗ.
ಇರ್ಲಿಲ್ಲ. ಸೊ ಹಾಗಾಗಿ ಇವಾಗ ಫುಲ್ ಫ್ಲೆಡ್ಜ್ ಆಗಿ ನಾವು ಒಂದು ಸೀರಿಯಲ್ ಅಲ್ಲಿ ಕಾಣಿಸ್ಕೊತಾ ಇದೀವಿ ಆಸ್ ಅ ಬ್ರದರ್ಸ್.
ಹೌದು,
ಸೊ ಖುಷಿ ಆಗ್ತಾ ಇದೆ sir. After long time probably ನೀವು ಒಂದು ಫುಲ್ ಫ್ಲೆಡ್ಜ್ ಕ್ಯಾರೆಕ್ಟರ್ನ ಸೀರಿಯಲ್ ಅಲ್ಲಿ ಮಾಡ್ತಾ ಇರೋದು ಅಲ್ವಾ?
ಕರೆಕ್ಟ್ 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 Correct.
And you looking so handsome, ಸಕ್ಕತ್ತಾಗಿದೆ.
ತುಂಬಾ ಗ್ಯಾಪ್ ಆಗಿದೆ. ಅದೇ ನಿಮ್ ಬ್ರದರ್ ಅಲ್ವಾ, ಹ್ಯಾಂಡ್ಸಮ್ ಹ್ಯಾಂಡ್ಸಮ್ ಫೆಲೋಗೆ handsome brother ಬರ್ಬೇಕು.
ಅಯ್ಯೋ, thank you thank you. And ತುಂಬಾ ಖುಷಿ ಆಗ್ತಿದೆ. ತುಂಬಾ ವರ್ಷಗಳ ನಂತರ ಮತ್ತೆ ನೀವು ಕಿರುತೆರೆ ಆಡಿಯನ್ಸ್ಗೆ ಮರುಪರಿಚಯ ಆಗ್ತಾ ಇದ್ದೀರಾ.
ಹೌದು ಹೌದು.
ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಹೇಗಿದೆ?
ಇಲ್ಲ, ಒಂದ್ ಕಾಲದಲ್ಲಂತೂ ತುಂಬಾ ನಾವು ಆ, ನಾವು ಬೇಡ ಬೇಡ.
ಬೇಡ ಬೇಡ, ನಾನು ಬೇಡ.
ಆ, ತುಂಬಾ ಸೀರಿಯಲ್ಸ್ ಎಪಿಸೋಡ್ಸು ಅದೆಲ್ಲ ಮಾಡಿರೋದ್ರಿಂದ ಖುಷಿ. ತಾಯಿ ಮನೆಗೆ ನಾವು ಬಂದಾಗ ಎಷ್ಟು ಖುಷಿ ಆಗುತ್ತೆ ಅಷ್ಟೇ ಖುಷಿ ಆಗುತ್ತೆ.
ವಾವ್. ಹ್ಮ್
ಒಂದು ಧಾರಾವಾಹಿಯಿಂದ ಕರೆ ಬಂದ ತಕ್ಷಣ ಅಮ್ಮ ಕಾ ಅಮ್ಮ ಕಾಲ್ ಮಾಡ್ತಾ ಇದಾರೆ ಅಂತ.
ಬನ್ನಿ ಸ್ವಲ್ಪ ಆಚೆ ಹೋಗೋಣ.
ಹಾ, ನಾವೇನು ನಾವು ಫಿಲ್ಮ್ ಅದು ಇದು ಅಂತ ಓಡಾಡ್ತಾ ಇರ್ತೀವಿ, ಡೈರೆಕ್ಷನ್ ಅಂತ, ಫಿಲ್ಮ್ ಆಕ್ಟಿಂಗ್ ಅಂತ ಬೇರೆ ಭಾಷೆಗಳಲ್ಲಿ ಪರಭಾಷೆಯಲ್ಲಿ ಆಕ್ಟ್ ಮಾಡ್ತೀವಿ. ಬಟ್ ಯಾವಾಗ ಕನ್ನಡ ಸೀರಿಯಲ್ ಇಂದ ನಾವು ಶುರು ಮಾಡಿರೋದ್ರಿಂದ ಎಲ್ಲೋ ಕಾಲ್ ಬಂದ ತಕ್ಷಣ ಅಮ್ಮ ಫೋನ್ ಮಾಡ್ತಾ ಇದ್ದಾಳೆ ಅನ್ನೋ ಫೀಲ್ ಬಂದ್ಬಿಡುತ್ತೆ.
ಹ್ಮ್ ವಾವ್,
ಅಂಡ್ ಈ ಧಾರಾವಾಹಿ ಇನ್ಫ್ಯಾಕ್ಟ್ ತುಂಬಾ ಖುಷಿ ಕೊಡುತ್ತೆ. ಯಾಕಂತಂದ್ರೆ ತುಂಬಾ ಆ, ಜನಗಳಿಗೆ ಹತ್ರವಾಗಿದೆ. ಇದರಲ್ಲಿ ಇರೋ ಅಷ್ಟು ಪಾತ್ರಗಳನ್ನ ಜನ ಇಷ್ಟಪಟ್ಟಿದ್ದಾರೆ. ಸೊ ಇಂಥ ಒಂದು ಧಾರಾವಾಹಿಯಲ್ಲಿ ನನಗೂ ಒಂದು ಮುಖ್ಯವಾದ ಪಾತ್ರ, ನಾನು ಈ ಕುಟುಂಬದಲ್ಲಿ ಬರ್ತಾ ಇದ್ದೀನಿ ಅಂತಂದಾಗ ನನಗೂ ಡೆಫಿನೆಟ್ಲಿ ಅಂಡ್ ಚಾಲೆಂಜಿಂಗ್ ರೋಲ್ ಇರುತ್ತೆ. ನಂಗೆ ಯಾವಾಗಲೂ ಅಷ್ಟೇ, ಯಾವುದೇ ನಾಟಕ ಇರ್ಬೋದು, ಧಾರಾವಾಹಿ ಇರ್ಬೋದು, ಸಿನಿಮಾ ಇರ್ಬೋದು, ನನಗೆ ಚಾಲೆಂಜಿಂಗ್ ಆಗಿರುವಂಥ ಪಾತ್ರಗಳು, ನಾನು ಏನು ಮಾಡಬಲ್ಲೆ ಈ ಪಾತ್ರದಲ್ಲಿ ಅಂತ ಒಂದು ಆ, ಇದು ಒಂದು ಟಾಸ್ಕ್ ಇದ್ದಾಗ ಅದು ಖುಷಿ ಕೊಡುತ್ತೆ ನನಗೆ.
ಎಕ್ಸಾಕ್ಟ್ಲಿ. ಈಗ ತುಂಬಾ ವರ್ಷ ಅಂದ್ರೆ ಎಷ್ಟು ವರ್ಷ ಆಯ್ತು ನೀವು ಈ ಕಿರುತೆರೆಯಿಂದ ಒಂದ್ ಸ್ವಲ್ಪ ಬ್ರೇಕ್ ತಗೊಂಡು?
ಆಲ್ಮೋಸ್ಟ್ ಒಂದು ಹತ್ತು ವರ್ಷ ದೂರ ಇದ್ದೆ, ಹತ್ತು ವರ್ಷ ದೂರ ಇದ್ದೆ.
ಓಕೆ
ಅದಾದ್ಮೇಲೆ I think ಅದು ಜ- ಜೊತೆ ಜೊತೆಯಲ್ಲಿ ಅಲ್ಲಿ ಒಂದು ಸ್ವಲ್ಪ ಕಾಣಿಸ್ಕೊಂಡಿದ್ದು ಒಂದು ವರ್ಷ ಆಲ್ಮೋಸ್ಟ್, ಒಂದು ಒಂಬತ್ತು ತಿಂಗಳು.
ಓಕೆ ಹ್ಮ್ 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 ಹ್ಮ್
ಅದಾದ್ಮೇಲೆ ಮತ್ತೆ ಈಗ ಎರಡು ವರ್ಷ ಗ್ಯಾಪ್ ಆಗಿತ್ತು.
ಹ್ಮ್
ನಮ್ಮ ಸಿನಿಮಾ ವೆಂಕಟೇಶ ಸಿನಿಮಾ ಚಿತ್ರೀಕರಣ ಮುಗಿದಿದೆ.
ಎಕ್ಸಾಕ್ಟ್ಲಿ ಹ್ಮ್
ಸೊ ಈಗ ಇದು ಬ- ಒಂಥರ ಆ, ಕಾಲ ಕೂಡ್ ಬರ್ಬೇಕು ಎಲ್ಲದಕ್ಕೂ ಅಂತಾರಲ್ಲ, ಇಂಥ ಒಳ್ಳೆ ಪಾತ್ರಕ್ಕೆ I think time ಕೂಡ್ ಬಂದಿದೆ.
ಎಕ್ಸಾಕ್ಟ್ಲಿ. ಹ್ಮ್ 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 ಅಲ್ವಾ?
I am enjoying.
<laughs> ನನಗೆ
And ನಿಮ್ಮಂತ ಕಲಾವಿದರು ಸಿ ಎಲ್ಲಾ ರೀತಿಲೂ, ಈಗ ನಾವು ಎಂಟ್ರಿ ಆದಾಗ ಸೋಷಿಯಲ್ ಮೀಡಿಯಾ ಜಾಸ್ತಿ ಇರ್ಲಿಲ್ಲ.
ಎಕ್ಸಾಕ್ಟ್ಲಿ
ಸೊ ನಮ್ಗೆ ಆ ಅದಕ್ಕೆ ಹೊಂದ್ಕೊಂಡು ಇಮಿಡಿಯೇಟ್ ಆಗಿ ಎಲ್ಲ ಮ್, ಈಗ ಪೋಸ್ಟ್ ಮಾಡೋದಾಗ್ಲಿ, ನಾವು ರೀಲ್ಸ್ ಮಾಡೋದಾಗ್ಲಿ, ಇದೆಲ್ಲ ತುಂಬಾ ಸ್ಲೋ ಆಗೇ ನಾವು ಅದಕ್ಕೆ ಬಂದ್ವಿ.
ಕರೆಕ್ಟ್.
ನೀವು ಅದು ಫಾಸ್ಟ್ ಆಗಿ ಅಡ್ಯಾಪ್ಟ್ ಆಗ್ಬಿಟ್ಟಿದ್ದೀರಾ ಇನ್ ಬಿಟ್ವೀನ್.
ಇಲ್ಲ, ನಾವು ಬಂದಾಗ ಆಕ್ಚುಲಿ ಸೋಷಿಯಲ್ ಮೀಡಿಯಾ ಇರಲಿಲ್ಲ.
ಹ್ಮ್ ಜಾಸ್ತಿ ಇರ್ಲಿಲ್ಲ ಅಲ್ವಾ?
ಇಲ್ಲ, ನಾನು ಟೂ ತೌಸಂಡ್ ಲೆವೆನ್ ಟ್ವೆಲ್ ಅಲ್ಲೇ ಬಂದಿದ್ದು.
ಹಾ ಹ್ಮ್ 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 ಹ್ಮ್
ಬಟ್ ಅವಾಗ ಬಂದಾಗ ಎಸ್ಪೆಷಲಿ ಅಗ್ನಿಸಾಕ್ಷಿ ಮಾಡ್ಬೇಕು ಅಂತಂದಾಗ ಬರೀ ಫೇಸ್ಬುಕ್ ಆಗ್ತಾನೆ ಟ್ರೆಂಡ್ ಆಗ್ತಾ ಇತ್ತು.
ಓಕೆ
ಆಮೇಲೆ ನಮ್ಮ ಕೈಲೆಲ್ಲ ಪ್ರಾಪರ್ ಆದಂತ ಆಂಡ್ರಾಯ್ಡ್ ಸೆಟ್ ಕೂಡ ಇರಲಿಲ್ಲ.
ಹ್ಮ್ ಹೌದು ಹೌದು ಹೌದು
ಸೊ ಹಂಗಿದ್ದಾಗ ನಾವು ಯೂಸ್ ಮಾಡೋಕ್ಕೂ ಗೊತ್ತಿರ್ಲಿಲ್ಲ.
<laughs> ಹೌದು, ಇದೆಂಗೆ ಬಟನ್ಸ್ ಇಲ್ದೆ ಹೆಂಗಪ್ಪ ಅಂತ ನಮ್ಗೆ ಸ್ಟಾರ್ಟಿಂಗ್ ಅಲ್ಲಿ
ಹೋಗ್ತಾ ಹೋಗ್ತಾ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಈ ತರ ಎಲ್ಲ ಡೆವಲಪ್ ಆಗ್ತಿದ್ಯಂತೆ, ಅದೇನೋ ಟೂ ಜಿ ಬರ್ತಿದ್ಯಂತೆ, ಆಮೇಲೆ ತ್ರೀ ಜಿ ಬಂತಂದ್ರೆ ಇವಾಗ ಫೈವ್ ಜಿ ಲೆವೆಲ್ ಅಲ್ಲಿ ಇದೀವಿ.
ಟೆಕ್ನಾಲಜಿ <laughs> ಇವಾಗ ಫೈವ್ ಜಿ.
ಸೊ ಆಮೇಲೆ ಕಿರುತೆರೆ ಇಂಡಸ್ಟ್ರಿ ಕೂಡ ಹಂಗೆ ಸಖತ್ ಗ್ರೋತ್ ಆಗಿದೆ, ಸಿನಿಮಾನ ಮೀರ್ಸೋ ಲೆವೆಲ್ಗೆ.
ಹೌದು ಹೌದು. ಅಂಡ್ ಇಲ್ಲ ಸಿ ಯಾವ ಹಂಡ್ರೆಡ್ ಪರ್ಸೆಂಟ್ ಯಾವ ಸಿನಿಮಾಗೂ ಕಡಿಮೆ ಇಲ್ಲ ಅನ್ನೋ ತರ ಮಾಡ್ತಾ ಇದ್ದಾರೆ ಎಲ್ಲ ಭಾಷೆಗಳಲ್ಲೂ ಆಲ್ಮೋಸ್ಟ್.
ಹಾ ಹ್ಮ್
I think ನೀವು ಈಗ ನಮ್ಮ ಕನ್ನಡದಲ್ಲಿ ಧಾರಾವಾಹಿಗಳ ಬಡ್ಜೆಟ್ಸ್ ನೋಡಿದ್ರೆ, ಆಮೇಲೆ ಧಾರಾವಾಹಿಗಳ ಮೇಕಿಂಗ್ ನೋಡಿದ್ರೆ ಯಾವ ಸಿನಿಮಾಗಿಂತ ಕಡಿಮೆ ಇಲ್ಲ.
ಹೌದು
ಈಗ ಇಲ್ಲೇ ನೋಡಿ ಎರಡೆರಡು ಕ್ಯಾಮ್ರಾಗಳು, ಆಮೇಲೆ ಎಕ್ಸ್ಪೆನ್ಸಿವ್ ಕಾರ್ಸ್ ಇರ್ಬೋದು, ಲೊಕೇಶನ್ಸ್ ಇರ್ಬೋದು, ಆರ್ಟಿಸ್ಟು ಎಲ್ಲ ನಂಬರ್ ಆಫ್ ಆರ್ಟಿಸ್ಟ್ ಇರ್ಬೋದು, ಗ್ರ್ಯಾಂಡಿಯರ್ ದೊಡ್ಡದಾಗಿದೆ, ಸ್ಕೇಲ್ ದೊಡ್ಡದಾಗಿದೆ.
ಹೌದು, ಕರೆಕ್ಟ್, ಹೌದು, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಜನಗಳ ಎಕ್ಸ್ಪೆಕ್ಟೇಷನ್ನ ಮೀಟ್ ಮಾಡಬೇಕು. ಯಾಕಂದ್ರೆ ಈಗೆಲ್ಲ ವೆಬ್ ಸೀರೀಸು, ಸಿನಿಮಾಗಳು ಎಲ್ಲ ಅದ್ದೂರಿಯಾಗಿ ಮಾಡ್ತಾ ಇರೋದ್ರಿಂದ ಅದ್ರ ಜೊತೆಗೆ ನಾವು ಇದು ಮಾಡಬೇಕು ಅಂತಂದ್ರೆ ಅಷ್ಟೇ ದೊಡ್ಡದಾಗಿ
ಅಂದ್ರೆ ಮನೇಲೇ ಎಲ್ಲದಕ್ಕೂ ಇವಾಗ ಅವೈಲಬಿಲಿಟಿ ಇದೆ, ಹೊರಗಡೆ ಹೋಗೋ ಅವಶ್ಯಕತೆನೇ ಇಲ್ಲ.
ಹೌದು, ಇಲ್ಲ.
ಸೊ ಅವರಿಗೆ ಇವಾಗ ವಾಪಸ್ ಶೂಟಿಗೆ ಹೋಗಿ ಜಾಯ್ನ್ ಆಗಬೇಕು. ಸೊ ಅವ್ರು ಹೋಗಿದ್ದಾರೆ. ನಾವು ಇದೇ ಥರ ಮತ್ತೆ ಮತ್ತೆ ಕಂಟೆಂಟ್ಗಳನ್ನು ಕೊಡ್ತಾ ಇರ್ತೀನಿ, ನೋಡ್ತಾ ಇರಿ entertainment tablet YouTube channel. ನಿಮಗೋಸ್ಕರನೇ ಮಾಡ್ತಿರೋದು. ಹೊಸ ಹೊಸ ಕಂಟೆಂಟ್ಗಳೊಂದಿಗೆ ನಿಮ್ಮ Rajesh Dhruva. Thank you.